ಸಂಘದವರೆಲ್ಲ ಸೇರಿ ಇದು ಮಾಡಿದ್ದಾರೆ. ನಮ್ಮ ನಮ್ಮ ರಾಜ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬೈರತಿಸುರೇಶ್ ಅವ್ರು ಮಾತಾಡಿದ್ದಾರೆ. ಎಲ್ಲರನ್ನ ಕರ್ಸ್ಕೊಂಡು ಸುಮ್ಮನೆ ನಮ್ಮವನ್ನೆಲ್ಲ ಕೇಳಿದ್ರು, ಏನಂತ ಏನಕ್ಕೆ ಕರೀತಾರೆ ಅಂದ್ರೆ ಸುಮ್ಮನೆ ನಾವೆಲ್ಲ ಏನೋ ಮೀಟಿಂಗ್ ಮಾಡ್ಬೇಕು. ನಾನು ಜೊತೆಲಿದ್ದೆ ಬೆಂಗಳೂರಲ್ಲಿ, ನಮ್ಮ ಎರಡು ಸೋಮಣ್ಣಗೆಲ್ಲ ಫೋನ್ ಮಾಡ್ತಾ ಇದ್ದೆ. ಏನು ಅಂದರೆ ಇಲ್ಲ, ನಾವು ಸುಮ್ಮನೆ ಇದಕ್ಕೆ ಸೇರ್ತಾ ಇರೋದು ಅಷ್ಟೇ. ಅಂದ್ರು. ಅವ್ರು ಕೇಳಿದ ಏನೋ ಮೀ ಪಾರ್ಟಿ ಮೀಟಿಂಗ ಅಥವಾ ಏನೋ ಅಂತ ಕೇಳಿ, ಇಲ್ಲ ಇಲ್ಲ ಪಾರ್ಟಿ ಮೀಟಿಂಗ್ ಅಲ್ಲ, ಸುಮ್ಮನೆ ಮಾಮೂಲಿಯಾಗಿ ಕರೆದಿದ್ದೀವಿ ಬರ್ರಿ ಅಂತ ಅವ್ರು ಹೇಳಿದಾರಂತೆ. ಎಲ್ಲ ನಾವು ಸೇರಿ ನಮ್ಮ ಜನಾಂಗದಲ್ಲಿ ಒಬ್ಬರಿಗೆ ಕಾಂಗ್ರೆಸ್ಗೆ ಓಟ್ ಹಾಕಬೇಕು, ಓಟ್ ಹಾಕಿ ನಮ್ಮ ಯಾರು ಅದು ಸಿದ್ದರಾಮಯ್ಯ ಇಲ್ಲದ ಸಿದ್ದರಾಮಯ್ಯ ಏಟ್ ಆಗ್ತದೆ, ನಾವೆಲ್ಲ ಒಂದೇ ಒಗ್ಗಟ್ಟ ಓಟ್ ಹಾಕ್ಬೇಕು ಅಂತ ಹೇಳಿದ್ದಾರೆ. ನೋಡಿ ಸ್ವಾಮಿ, ಇದು ನೀವು ಬಂದಿರೋದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಷ್ಟೇ. ನೀವು ಬಂದು ನಿಮ್ಮ ಕೆಲಸ ಏನಾದ್ರು ನೋಡ್ಕೋಬೇಕು, ನಿಮ್ಮ ಮಂತ್ರಿ ಸ್ಥಾನ ಏನಿದ್ರು ನೋಡ್ಕೋಬೇಕಷ್ಟೇ. ಜಾತಿನೆಲ್ಲ ನಿಮ್ಗೇನು ಮಾಡ್ಕೊಟ್ಟಿಲ್ಲ. ಜಾತಿ ಅವ್ರವ್ರ ಇದು ಅವ್ರಿಗಿದೆ, ಏನೋ ಅವ್ರ ಓಟ್ ಅವ್ರ ಹಕ್ಕು, ಬೇರೆಯವ್ರಿಗೆಲ್ಲ ಇದು ಮಾಡ್ಕೊಳಕ್ಕಾಗಿಲ್ಲ. ದಯವಿಟ್ಟು ಆ ಥರ ಎಲ್ಲ ನಿಲ್ಲಿಸಿ. ನಿಮ್ದೇನೋ ಬಂದು ನೀವು ಐದು ವರ್ಷ ಏನಿರ್ತೀರೋ, ನಿಮ್ಮ ಮೂರು ವರ್ಷ ಇರ್ತೀರೋ, ನಾಳೆ ಎಲೆಕ್ಷನ್ ಅವ್ರಿಗೂ ಇರ್ತೀರ ಅಷ್ಟೇ. ನೀವು ಇನ್ನು ಎರಡು ಮೂರು ತಿಂಗಳು ಇರ್ತೀರಾ, ಎರಡು ಮೂರು ತಿಂಗಳಾದ್ಮೇಲೆ ನಿಮ್ಮಷ್ಟು ನೀವು ಇರ್ತೀರಾ, ನೀವೆಲ್ಲ ಇದರಲ್ಲಿ ಇರ್ತೀರಾ. ದಯವಿಟ್ಟು ಆ ಉ- ಆ ಉ- ಸುದ್ದಿಗಳೆಲ್ಲ ಕೊಡದೆ ದಯವಿಟ್ಟು ನಿಮ್ಮ ಕೆಲಸ ಏನು ಮಾಡ್ಕೊಂಡು ಇಲ್ಲಿ ಜನರಿಗೆ ದಾರಿ ತಪ್ಪಿಸೋ ಕೆಲಸ ಮಾಡಬೇಡ್ರಿ. ದಯವಿಟ್ಟು ಅದನ್ನು ಅದು ಬಿಟ್ಟು ಬೇರೆ ಏನಾದ್ರು ಮಾಡ್ಕೊಂಡು ಹೋಗಿ ಅಂತೇಳಿ ನಾನು. ಎಲ್ಲ ಪಕ್ಷಗಳು ಇದ್ದಾರೆ, ಜೆ ಡಿ ಎಸ್ ಅಲ್ಲೂ ಇದ್ದಾರೆ, ಬಿ ಜೆ ಪಿಲಿ ಇದ್ದಾರೆ, ಎಲ್ಲ ಕುರುಬರು ಎಲ್ಲ ಪಕ್ಷದಲ್ಲೂ ಇದ್ದಾರೆ. ನಾವೇ ನಾನು ನಾನು ಇದುವರೆಗೂ ನಿಮಗೂ ಗೊತ್ತಿದೆ, ನಾನು ಈ ತೊಂಬತ್ತೊಂಬತ್ತರಿಂದ ಇದುವರೆಗೂ ನಾನು ಬಿ ಜೆ ಪಿಲಿ ಇದ್ದೀನಿ, ಜಿಲ್ಲಾ ಆ, ತಾಲೂಕು ಅಧ್ಯಕ್ಷ, ತಾಲೂಕು ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದೀನಿ, ನಗರ ಅಧ್ಯಕ್ಷರಾಗಿದ್ದೀನಿ, ಜಿಲ್ಲೆದಲ್ಲಾಗಿದ್ದೀನಿ, ಮತ್ತೆ ಜಿಲ್ಲಾ ಪ್ರಧಾನ ಜಿಲ್ಲಾ ಸಮೋರ್ಚಾ ಅಧ್ಯಕ್ಷ ಆಗಿದ್ದೆ, ಮತ್ತೆ ಜಿಲ್ಲಾ ಒ ಬಿ ಸಿ ಅಧ್ಯಕ್ಷ ಆಗಿದ್ದೆ, ಮತ್ತೆ ಈಗ ಜಿಲ್ಲಾ ಕಾರ್ಯದರ್ಶಿ ಆಗಿದ್ದಾರೆ, ಮತ್ತೆ ಇವಾಗ ಈ ಎಲೆಕ್ಷನ್ಗೆ ಪ್ರಭಾರಿಯಾಗಿ ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನು ಕೊಡ್ಬೇಕು ನಮ್ಗೆ ಹೇಳಿ? ಇಂಥವನ್ನ ಬಿಟ್ಟು ನೀವು ದಯವಿಟ್ಟು ಈ ಥರ ತಪ್ಪದ ಇಳಿಸಿ. ವರ್ತೂರ್ ಪ್ರಕಾಶ್ ಅವರು ನಮ್ಮ ನಮ್ಮ ರಾಜ್ಯದ ನಾಯಕರು ನಮಗೆ ಅಂತ ವರ್ತೂರ್ ಪ್ರಕಾಶ್ ಅವರು ನಮ್ಮಲ್ಲಿ ಇದ್ದಾರೆ, ಈಶ್ವರಪ್ಪನವರು ಇದ್ದಾರೆ, ಈಶ್ವರಪ್ಪ ಸರ್, ನಮ್ಮ ಎಂ ಟಿ ವಿ ನಾಗರಾಜ್ ಅವರು ಇದ್ದಾರೆ, ಬಂಡೆಪ್ಪ ಕಾಶೆಂಪೂರ್ ಇದ್ದಾರೆ ಜೆ ಡಿ ಎಸ್ ಅಲ್ಲಿ, ಮತ್ತೆ ಬೈರತಿ ಬಸವರಾಜ್ ಇದ್ದಾರೆ. ನಮ್ಮ ಮನೆ ಗೌರ್ಮೆಂಟ್ ಇದಾಗಿ ನಮ್ಮಿಂದನೇ ಮತ್ತೆ ಗೌರ್ಮೆಂಟ್ ಕಾಂಗ್ರೆಸ್ ಗೌರ್ಮೆಂಟ್ ಬಿದ್ದಿದ್ದು, ನಾವೇ ಬಂದು ಬಿಜೆಪಿಗೆ ಬಂದು ನಮ್ಮಿಂದನೇ ಗೌರ್ಮೆಂಟ್ ನಡೆದಿದ್ದು. ಇದೆಲ್ಲ ನೀವು ಎಚ್ಚರಿಕೆ, ಇದೆಲ್ಲ ಮನಸ್ಸು ಇಟ್ಕೊಂಡು ಎಲ್ಲ ವಿಶ್ವ ತಗೊಂಡು ಕೊಡೋದು ಎಲ್ಲ ವಿಶ್ವಗುರು. ದಯವಿಟ್ಟು ಎಲ್ಲ ಇದು ಹೇಳ್ತೀನಿ, ಎಲ್ಲ ವಿಶ್ವಗುರು ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ ನನ್ನ ಕೈ ಹಿಡಿದು ನಮಸ್ಕಾರ ಹಾಕ್ತೀನಿ.